ನಮಸ್ತೆ ಫ್ರೆಂಡ್ಸ್, ಇವತ್ತು ಉದ್ದಾಂಜನೇಯ ದೇವಸ್ಥಾನದಲ್ಲಿ ಹನುಮ ಜಯಂತಿ ಪ್ರಯುಕ್ತ ಒಂದು ಒಳ್ಳೆ ಪೂಜೆ ಮಾಡಿಸಿದ್ರು. ಆ ಉದ್ದಾಂಜನೇಯ ದೇವಸ್ಥಾನ ತೋರಿಸ್ತೀನಿ. ಆ ಒಳ್ಳೆ ಪೂಜೆನ ಹೇಗೆ ಮಾಡಿದರು ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಉದ್ದಾಂಜನೇಯ ದೇವಸ್ಥಾನ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಗಂಗೂರು ಅನ್ನೋ ಒಂದು ಕಾಡು ಮಧ್ಯ ಬರುತ್ತೆ ಆ ದೇವಸ್ಥಾನ. ಕಾಡು ಮಧ್ಯದಲ್ಲೇ ಒಂದು ದೊಡ್ಡ ಬಂಡೆ ಒಳಗಡೆ ಒಡೆದು ದೊಡ್ಡ ಮೂರ್ತಿ, ದೊಡ್ಡ ಬಂಡೆ ಒಳಗಡೆ ಒಡೆದು ಮೂಡಿರೋವಂಥ ಮೂರ್ತಿ ಅದು ಉದ್ದಾಂಜನೇಯನ ದೇವಸ್ಥಾನ ಅಂತೇಳ್ಬಿಟ್ಟು. ಅದಕ್ಕೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತುಂಬ ಜನ ಬರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಹೋಮಗಳನ್ನೆಲ್ಲ ನಡ್ಕೋತಾರೆ. ತುಂಬ ಚೆನ್ನಾಗಿದೆ. ಡೈಲಿ ಪ್ರಸಾದ ವಿನಿಯೋಗ ಇರುತ್ತೆ. ನೀವು ಯಾರಾದರೂ ನೋಡಬೇಕು ಅಂದರೆ ತುಂಬ ಚೆನ್ನಾಗಿರ್ತಕ್ಕಂಥ ಉದ್ದಾಂಜನೇಯನ ದೇವಸ್ಥಾನಕ್ಕೆ ಎಲ್ಲರೂ ಭೇಟಿ ಕೊಡಿ. ಅಲ್ಲಿಗೆ ಭದ್ರಾವತಿಯಿಂದ ಉದ್ದಾಂಜನೇಯನ ದೇವಸ್ಥಾನಕ್ಕೆ ಬಸ್ಸಿನ ಸೇವೆ ಕೂಡ ಇದೆ. ಗೌರ್ಮೆಂಟ್ ಬಸ್ ಹೋಗುತ್ತೆ. ಅದು ಯಾವಾಗ ದಿನ ಇರೋದಿಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಶನಿವಾರ ದಿನ ಇರುತ್ತೆ. ಅಲ್ಲಿ ಹೋಮಗಳನ್ನೆಲ್ಲ ಚೆನ್ನಾಗಿ ಮಾಡ್ತಾರೆ. ಆ ದೇವಸ್ಥಾನ ನೋಡೋಕ್ಕೆ ಒಂಥರ ತುಂಬ ಖುಷಿ ಅನಿಸುತ್ತೆ. ತುಂಬ ಚೆನ್ನಾಗಿರ್ತಕ್ಕಂಥ ದೇವಸ್ಥಾನ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಒಮ್ಮೆ ಆ ದೇವಸ್ಥಾನಕ್ಕೆ ಭೇಟಿ ಕೊಡಿ. ತುಂಬ ಚೆನ್ನಾಗಿರ್ತಕ್ಕಂಥ ಹನುಮನ ದೇವಸ್ಥಾನ ಅಂತ ಅಂದರೆ ಇದಾಗಲ್ಲ. ಆ ಹನುಮ ತುಂಬ ಶಕ್ತಿಯುತ, ತುಂಬ ಪವರ್ಫುಲ್ ದೇವರು. ಅದ್ರ ಸುತ್ತ ಸುತ್ತರಿಬೇಕಾದ್ರೆ ನಮಗೇನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತ ಅನಿಸುತ್ತೆ. ಅದನ್ನು ಅದ್ರ ದೇವಸ್ಥಾನದ ಸುತ್ತ ಆ ಮೂರ್ತಿನ ಸುತ್ತಬೇಕಾದ್ರೆ ಎನರ್ಜಿ ಮತ್ತು ಪವರ್ಫುಲ್ ಅಂತ ಅನ್ಸೋ ಅಂಥ ದೇವರು. ಮತ್ತು ನಾವೇನಾದರೂ ಮನ್ಸಲ್ಲಿ ಅಂದ್ಕೊಂಬಿಟ್ಟು ನಮ್ಮ ಕೆಲಸ ಈ ಥರದ್ದಾಗಬೇಕು ಅಂದರೆ ಈ ದೇವರು ಅದು ಅಲ್ಲಿರ್ತಕ್ಕಂಥ ಒಂದು ಸಣ್ಣ ದೇವರು. ಅಲ್ಲಿ ನಾವೇನಾದರೂ ಒಂದನ್ನು ಅಂದ್ಕೊಂಡು ಏನಾದ್ರು ಮನ್ಸಲ್ಲಿ ಹೇಳ್ಕೊಂಡ್ವಿ ಈ ಕೆಲಸ ಆಗುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು, ಅದ್ರ ಹಿಂದ್ಗಡೆ ದೊಡ್ಡ ಬಂಡೆ ಇದೆ ದೇವಸ್ಥಾನದ ಹಿಂದ್ಗಡೆ. ಆ ಬಂಡೆ ಮೇಲೆ ನಾವೇನಾದರೂ ಹೇಳ್ಕೊಂಡು ನಮ್ಮ ಕೆಲಸ ಈ ಥರ ಆಗಬೇಕು ಅಂತ ಹೇಳ್ಕೊಂಡು ಒಂದು ಎಷ್ಟು ರೂಪಾಯಿ ಕಾಯಿನಾದರೂ ಆಗಿರ್ಬೋದು, 1 ರೂಪಾಯಿ, 2 ರೂಪಾಯಿ, 10 ರೂಪಾಯಿ, 5 ರೂಪಾಯಿ, ಯಾವ ಕಾಯಿನಾದರೂ ಅಲ್ಲಿ ನಾವು ಮನ್ಸಲ್ಲಿ ಅಂದ್ಕೊಂಡು ಅಂಟಿಸಿದ್ವಿ ಅಂದರೆ ಆ ಕೆಲಸ ಆಗುತ್ತೆ ಅಂದರೆ ಅದು ಆ ಬಂಡೆಗೆ ಅಂಟ್ಕೊಳ್ಳುತ್ತೆ. ಆ ಕೆಲಸ ಆಗೋದಿಲ್ಲ ಅಂತ ಅಂದರೆ ಅದು ಉದುರು ಬೀಳುತ್ತೆ. ನಾನು ಸಹ ಟ್ರೈ ಮಾಡಿದೆ, ನನ್ನ ಕೆಲಸ ಆಗುತ್ತಾ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ. ನೋಡಿ, ನಂದು 1 ರೂಪಾಯಿ ಕಾಯಿನು ಹೇಗೆ ಅಂಟ್ಕೊಂಡಿದೆ ಅಂತ, ಕೆಲಸ ಆಗತ್ತೆ ಅಂತ ಪಾಸಿಟಿವ್ ಆಗಿ ತೋರಿಸ್ತದು. ಅದು ನಾನು ಅಂಟಿಸಿದ್ದೆ 1 ರೂಪಾಯಿ ದೇವರು. ಅದಕ್ಕೆ ಎಲ್ಲರೂ ನಂಬ್ತಾರೆ. ಆ ಥರ ನಮ್ಮ ಕೆಲಸ ಆಗುತ್ತೆ ಅಂದರೆ ಅಂಟುತ್ತೆ ಅಂತ ಹೇಳ್ಬಿಟ್ಟು ನಂಬಿ ತುಂಬ ಜನ ನೋಡಿ ಕಾಯಿನ್ಸನ್ನೆಲ್ಲ ಅಂಟಿಸಿದ್ದಾರೆ. ಅದು ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಆಂಜನೇಯನ ಸ್ವಾಮಿ ದೇವಸ್ಥಾನ. ನೀವೆಲ್ಲರೂ ಒಮ್ಮೆ ಭೇಟಿ ಕೊಡಿ. ಉದ್ದಾಂಜನೇಯನ ದೇವಸ್ಥಾನ ಅಂತಲೇ ಮೂರ್ತಿ ಮಾತ್ರ ತುಂಬಾ ದೊಡ್ಡದಿದೆ. ಇದು ನೋಡಿ ಸಣ್ಣ ದೇವಸ್ಥಾನ ಯಾವುದು ಅಂದರೆ ಭೂತಪ್ಪನ ದೇವಸ್ಥಾನ, ಅದರೊಳಗಡೆನೆ ಸಣ್ಣಕ್ಕಿದೆ. ನೋಡಿ ದೇವರು ಎಷ್ಟು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಇದು ನೋಡಿ ಹೋಮ ಮಾಡ್ತಾ ಇರೋ ಅಂಥದ್ದು, ಹೋಮ ಮಾಡಿಸ್ತಾರೆ ಅಲ್ಲಿ. ಹೋಮದ ಒಳಗಡೆ ಅಂತೂ ತುಂಬಾ ಚೆನ್ನಾಗಿದೆ. ಹೋಮ ಅಂತೂ ಒಂದು 2-3 ಗಂಟೆಗಟ್ಟಲೆ ಹೋಮ ಹವನಗಳನ್ನು ತುಂಬ ಜನ, ಒಂದು 15 ಜನ ಅರ್ಚಕರು ಸೇರಿ ತುಂಬ ಚೆನ್ನಾಗಿ ಹೋಮಗಳನ್ನೆಲ್ಲ ಮಾಡಿ ನಡೆಸ್ಕೊಟ್ರು. ಮತ್ತು ಅದೇ ದಿನ ಅವತ್ತು ಹನುಮ ಜಯಂತಿ ದಿನವೇ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಸಹ ಏರ್ಪಡಿಸಿದರು. ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮಾಡಿಬಿಟ್ಟು ಪ್ರಸಾದ ಕೊಡ್ತಾರೆ ನೋಡಿ. ಇದು ಒಳಗಡೆ ಗರ್ಭಗುಡಿ ಒಳಗಡೆ ಇರ್ತಕ್ಕಂಥ ಉದ್ದಾಂಜನೇಯನ ದೇವಸ್ಥಾನದ ಮೂರ್ತಿ ನೋಡಿ. ಮೂರ್ತಿ ನೋಡಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹನುಮ ಜಯಂತಿಗೆ ಅಂತೇಳಿ. ಮತ್ತು ನೀವೇನಾದರೂ ಪೂಜೆ ಮಾಡಿಸ್ಬೇಕು ಅಂದರೆ ಇಲ್ಲಿ ಗುರುವಾರ, ಶನಿವಾರ, ಹುಣ್ಣಿಮೆ, ಅಮಾವಾಸ್ಯೆಗೆ ಏನಾದರೂ ಸ್ಪೆಷಲಾಗಿ ಪೂಜೆ ಮಾಡಿಸ್ಬೇಕು ಅಂತ ಅಂದರೆ ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ, ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟಿರ್ತಾರೆ. ನೀವೇನಾದರೂ ಪೂಜೆ ಮಾಡಿಸ್ಬೇಕು ಅಂತಂದರೆ ಅಲ್ಲಿ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಟ್ರಸ್ಟ್ನವ್ರ ಹತ್ರ ಮಾತಾಡಿಬಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯನ ಮಾಡ್ಬೋದು. ಯಾಕಂದರೆ ದಿನ ಊಟ ಇರುತ್ತೆ. ಇದು ಪ್ರಸಾದದ ಹಾಲು. ಇಲ್ಲಿ ಊಟ ಎಲ್ಲ ಹಾಕ್ತಾರೆ. ಪ್ರಸಾದದ ಹಾಲು ಮಾತ್ರ ತುಂಬ ದೊಡ್ಡದಾಗಿದೆ ನೋಡಿ. ಎಷ್ಟೊಂದು ಜನ ಊಟ ಮಾಡ್ತಿದ್ದಾರೆ. ಎಷ್ಟೇ ಜನ ಭಕ್ತರು ಬಂದರೂ ದಿನ ಪ್ರತಿದಿನ ಊಟ ಇರುತ್ತೆ ಅಲ್ಲಿ. ನೀವು ಒಂದು ಸತಿ ನೋಡಿಲ್ಲ ಅನ್ನೋರು ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಊಟ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾವು ಮನೇಲಿ ಏನೇ ಮಾಡ್ಕೊಂಡು ತಿಂತೀವಿ ಅಂದರೂ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಪ್ರಸಾದ ಮಾತ್ರ ತುಂಬಾ ಟೇಸ್ಟಾಗಿರುತ್ತೆ. ಏಕೆಂದರೆ ಪ್ರಸಾದ ಅಂದ್ರೇ ಅದು ದೇವರ ಹೆಸರಲ್ಲಿ ಹೇಳಿ ಮಾಡಿಸಿರ್ತಕ್ಕಂಥ ಪ್ರಸಾದ ಆಗಿರೋದ್ರಿಂದ ನಾವು ನೋಡಿ ಪಾಯಸ ಮಾಡಿಸಿದ್ರು, ಪಲ್ಯ ಮತ್ತು ಅನ್ನ ಸಾಂಬಾರು ತುಂಬಾ ಚೆನ್ನಾಗಿತ್ತು ಪ್ರಸಾದ. ನಾವು ಯಾವ ದೇವಸ್ಥಾನಕ್ಕೆ ಹೋದರೂ ಪ್ರಸಾದನ ಮಾತ್ರ ಬಿಟ್ಟು ಬರಬೇಡಿ, ಊಟ ಮಾಡಿ. ಧನ್ಯವಾದಗಳು ನನ್ನ ವೀಡಿಯೋಗಳು.